ಮರಾಠ ಸಾಮ್ರಾಜ್ಯದ ಎಲ್ಲ ಕೋಟೆ ಕೊತ್ತಲಗಳನ್ನ, ಸಂಪತ್ತುಗಳನ್ನ ಮೊಘಲರಿಗೆ ಒಪ್ಪಿಸಿ ಇಸ್ಲಾಂಗೆ ಮತಾಂತರ ಆದರೆ ಸಂಭಾಜಿಯನ್ನ ಬಿಟ್ಟುಕೊಡುವುದಾಗಿ ಔರಂಗಜೇಬ ಆಫರ್ ಕೊಡ್ತಾನೆ. ಆದ್ರೆ ಸಂಭಾಜಿ ಇದನ್ನ ತಿರಸ್ಕರಿಸ್ತಾನೆ. ಹದಿನೈದು ದಿನಗಳ ಕಾಲ ಕ್ರೂರ ಚಿತ್ರಹಿಂಸೆಯನ್ನ ನೀಡುತ್ತಾರೆ. ಈ ಚಿತ್ರಹಿಂಸೆಯಲ್ಲಿ ಕಣ್ಣುಗಳನ್ನ ಕಿತ್ತು, ನಾಲಿಗೆಯನ್ನ ತುಂಡರಿಸಲಾಯಿತು, ಉಗುರುಗಳನ್ನ ಕೀಳಲಾಯಿತು, ಚರ್ಮವನ್ನ ಸುಲಿಯಲಾಯಿತು. ಪ್ರತಿ ಚಿತ್ರಹಿಂಸೆಯ ನಂತರ ನಿರ್ಧಾರದಲ್ಲಿ ಬದಲಾವಣೆ ಇದೆಯಾ ಅಂತ ಕೇಳ್ತಾ ಇದ್ರು. ಸಂಭಾಜಿ ಮಹಾರಾಜರನ್ನ ವ್ಯಾಘ್ರನಕ ಅಂದ್ರೆ ಹುಲಿಯ ಉಗುರಿನಿಂದ ಮುಂಭಾಗ ಮತ್ತು ಹಿಂಭಾಗದಿಂದ ಹರಿಯಲಾಯಿತು, ಕೊಡಲಿಯಿಂದ ಶಿರಚ್ಛೇದ ಮಾಡಲಾಯಿತು. ಇದೆಲ್ಲವೂ ಪುಣೆಯ ಬಳಿ ಭೀಮಾ ನದಿಯ ದಡದಲ್ಲಿರುವಂತ ವಧುವಿನಲ್ಲಿ ನಡೆಯಿತು. ಈ ವರ್ಷದ ಅತ್ಯಂತ ನಿರೀಕ್ಷಿತವಾದಂತಹ ಹಿಂದಿ ಚಲನಚಿತ್ರ ಛಾವಾ ರಿಲೀಸ್ ಆಗಿದೆ. ಸಂಭಾಜಿ ಮಹಾರಾಜರ ಜೀವನದ ಕುರಿತಾದಂತಹ ಈ ಚಲನಚಿತ್ರದ ಬಗ್ಗೆ ಎಲ್ಲ ಕಡೆ ವಿಶ್ಲೇಷಣೆ, ವಿವರಣೆ, ವಿಮರ್ಶೆಗಳನ್ನ ನಾವು ಕೇಳುತ್ತಾ ಇದ್ದೇವೆ. ಹಾಗಾಗಿ ನಾವು ಆ ಚಲನಚಿತ್ರದ ವಿಮರ್ಶೆಯನ್ನ ಮಾಡ್ಲಿಕ್ಕೆ ಹೋಗಲ್ಲ. ಬದಲಾಗಿ ಸಂಭಾಜಿ ಮಹಾರಾಜರು ಯಾರು, ಅವರ ಆಡಳಿತ ಹೇಗಿತ್ತು, ಅವರ ಪೂರ್ಣ ಜೀವನ ಹೇಗಿತ್ತು, ಸಂಭಾಜಿ ಮಹಾರಾಜರನ್ನ ಔರಂಗಜೇಬ ಹೇಗೆ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ ಅನ್ನುವ ವಿಚಾರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀಡುವಂತಹ ಪ್ರಯತ್ನವನ್ನ ಮಾಡ್ತೇವೆ. ಹಾಗಾದ್ರೆ ಸಂಭಾಜಿ ಮಹಾರಾಜರು ಯಾರು? ಸಂಭಾಜಿ ಹಿಂದೂ ಸಾಮ್ರಾಜ್ಯದ ಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜ್ ಮತ್ತು ಸಾಯಿಬಾಯಿ ಅವರ ಪುತ್ರ. ಸಂಭಾಜಿ ತನ್ನ ಎರಡನೇ ವಯಸ್ಸಿನಲ್ಲೇ ತಾಯಿಯನ್ನ ಕಳೆದುಕೊಂಡವರು. ಹಾಗಾಗಿ ಅಜ್ಜಿ ಜೀಜಾಬಾಯಿಯ ಜೊತೆಗೆ ಬೆಳೆದಂತಹ ಸಂಭಾಜಿಯನ್ನ ಆರಂಭದಲ್ಲಿ ಮಲತಾಯಿ ಸೋಯರಾಬಾಯಿ ಕೂಡ ಪ್ರೀತಿ ಮಾಡ್ತಾ ಇದ್ರು. ಬಾಲ್ಯದಿಂದಲೇ ಅತ್ಯಂತ ಕುಶಾಗ್ರಮತಿಯಾಗಿದ್ದಂತಹ ಸಂಭಾಜಿ ಸಂಸ್ಕೃತ ಸೇರಿದಂತೆ ಒಟ್ಟು ಎಂಟು ಭಾಷೆಗಳಲ್ಲಿ ಪ್ರಾವೀಣ್ಯತೆಯನ್ನು ಕೂಡ ಪಡೆದಿದ್ದ. ಬುದ್ಧಿವಂತಿಕೆ, ವ್ಯಕ್ತಿತ್ವ ಎಲ್ಲವೂ ಕೂಡ ಅಪ್ಪಟವಾಗಿತ್ತು. ಸಾವಿರದ ಆರುನೂರ ಅರವತ್ತಾರರಲ್ಲಿ ಸಂಭಾಜಿ ಯೇಸುಬಾಯಿಯನ್ನ ವಿವಾಹವಾಗ್ತಾರೆ. ಅವರ ದಾಂಪತ್ಯಕ್ಕೆ ಶಾಹು ಕೂಡ ಜನಿಸ್ತಾನೆ. ಮುಂದೆ ಆತನೂ ಕೂಡ ಛತ್ರಪತಿ ಅಂತ ಕರೆಸಿಕೊಳ್ತಾನೆ. ಸಂಭಾಜಿ ತನ್ನ ಹದಿನಾರನೇ ವಯಸ್ಸಿನಲ್ಲಿ ರಾಮನಗರದ ಮೊದಲ ಯುದ್ಧವನ್ನ ಕೂಡ ಮುನ್ನಡೆಸಿ ಗೆಲ್ತಾರೆ. ಶಿವಾಜಿ ಮಹಾರಾಜರ ಆಡಳಿತದ ಸಮಯದಲ್ಲಿ ಗೋವೆ ಮತ್ತು ಕರ್ನಾಟಕದಲ್ಲಿ ಆಡಳಿತವನ್ನು ವಿಸ್ತರಿಸುವಲ್ಲಿ ಸಂಭಾಜಿ ಯಶಸ್ವಿಯಾಗ್ತಾರೆ. ಪಟ್ಟಾಭಿಷೇಕ. ಶಿವಾಜಿ ಮಹಾರಾಜರ ಮರಣದ ನಂತರ ಮರಾಠ ಸಾಮ್ರಾಜ್ಯಕ್ಕೆ ಶಿವಾಜಿಯ ಹಾಗೇ ಇರುವಂತ ಒಬ್ಬ ಸಾಮ್ರಾಟನ ಅವಶ್ಯಕತೆ ಇತ್ತು. ಆದರೆ ಸೋಯರಾಬಾಯಿ ಮತ್ತು ಆಕೆಯ ಬೆಂಬಲಿಗರು ತನ್ನ ಮಗ ರಾಜಾರಾಮನಿಗೆ ಪಟ್ಟ ಕಟ್ಟಲಿಕ್ಕೆ ನೋಡ್ತಾರೆ. ಆದರೆ ಸಂಭಾಜಿಯೇ ಶಿವಾಜಿಯ ಉತ್ತರಾಧಿಕಾರಿಯಾಗಲಿಕ್ಕೆ ಸೂಕ್ತ ವ್ಯಕ್ತಿ ಅಂತ ಹೇಳಿ ಆಸ್ಥಾನದಲ್ಲಿದ್ದ ಎಲ್ಲರಿಗೂ ಕೂಡ ಗೊತ್ತಿತ್ತು. ಸೋಯರಾಬಾಯಿಯ ಸಹೋದರ ಹಂಬೀರಾವ್ ಕೂಡ ತನ್ನ ಸಹೋದರಿಯ ಪರ ನಿಲ್ಲದೆ ಸಂಭಾಜಿಯ ಪರ ನಿಂತರು. ಸರ್ನೋಬತ್ ಅಂದ್ರೆ ಮರಾಠ ಪಡೆಗಳ ಸರ್ವೋಚ್ಚ ಸೇನಾಧಿಪತಿ ಕೂಡ ಸಂಭಾಜಿ ಮಹಾರಾಜರ ಪರ ನಿಂತ ಕಾರಣ ಕೊನೆಗೆ ಸಂಭಾಜಿ ಮರಾಠ ಸಾಮ್ರಾಜ್ಯದ ಅಧಿಪತಿಯಾಗಿ ಪಟ್ಟವನ್ನ ಸ್ವೀಕಾರ ಮಾಡಬೇಕಾಯ್ತು.
ಮೊಘಲರ ವಿರುದ್ಧ ನಡೆಸಿದ ಹೋರಾಟಗಳು ಹೇಗಿತ್ತು? ಶಿವಾಜಿಯ ಕಾಲದಿಂದಲೂ ಕೂಡ ಮೊಘಲರು ಮತ್ತು ಮರಾಠರು ಬದ್ಧ ವೈರಿಗಳು ಅನ್ನೋದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಶಿವಾಜಿ ಮಹಾರಾಜರ ಮರಣದ ನಂತರ ಮೊಘಲರು ಮತ್ತೆ ಮರಾಠ ಸಾಮ್ರಾಜ್ಯದ ಮೇಲೆ ದಾಳಿ ನಡೆಸುವುದಕ್ಕೆ ಸಿದ್ಧತೆಯನ್ನು ನಡೆಸ್ತಾರೆ. ಮೊಘಲರು ಮರಾಠ ಸಾಮ್ರಾಜ್ಯವನ್ನ ಹೇಗಾದ್ರೂ ಮಾಡಿ ಮುಗಿಸಲೇಬೇಕು ಅಂತ ಪಣ ತೊಟ್ಟಿದ್ರು. ಹೀಗಾಗಿಯೇ ಮೊಘಲರು ಸಾವಿರದ ಆರುನೂರ ಎಂಬತ್ತ ಒಂದರಲ್ಲಿ ಔರಂಗಜೇಬನ ಮಗ ಅಕ್ಬರ್ ತನ್ನ ಸೈನ್ಯದೊಂದಿಗೆ ಡೆಕ್ಕನ್ಗೆ ದಂಡೆತ್ತಿ ಬರ್ತಾನೆ. ನಾಸಿಕ್ ಬಗ್ಲಾನ್ನ ಈ ಆಕ್ರಮಣವನ್ನ ಸಂಭಾಜಿ ಹಿಮ್ಮೆಟ್ಟಿಸ್ತಾನೆ. ಸಾವಿರದ ಆರುನೂರ ಎಂಬತ್ತ ಆರರವರೆಗೆ ಮೊಘಲ್ ಸೈನ್ಯ ಮರಾಠರ ಒಂದೇ ಒಂದು ಕೋಟೆಯನ್ನ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿ ಆಗಲಿಲ್ಲ. ಇದು ಸಂಭಾಜಿ ಮಹಾರಾಜರ ಯುದ್ಧ ನೀತಿಯನ್ನ ಮತ್ತು ಆತನ ಧೀರತನವನ್ನ ತೋರಿಸ್ತದೆ. ಸಾವಿರದ ಆರುನೂರ ಎಂಬತ್ತೆರಡರಲ್ಲಿ ಸಂಭಾಜಿ ಮಹಾರಾಜರು ಗೋವೆಯಲ್ಲಿ ಪೋರ್ಚುಗೀಸರನ್ನ ಸೋಲಿಸ್ತಾರೆ. ಮರಾಠರ ದಾಳಿಯಿಂದ ಕಂಗೆಟ್ಟಂತಹ ಪೋರ್ಚುಗೀಸರು ಮೊಘಲರ ಸಹಾಯವನ್ನ ಕೇಳುತ್ತಾರೆ. ಮೊಘಲ್ ಸೈನ್ಯ ಮತ್ತು ಪೋರ್ಚುಗೀಸರ ಸೈನ್ಯದ ಮುಂದೆ ಸಂಭಾಜಿಯ ಸೈನ್ಯ ಮಂಕಾಗುತ್ತೆ. ಹಾಗಾಗಿ ಸಾವಿರದ ಆರುನೂರ ಎಂಬತ್ನಾಲ್ಕರಲ್ಲಿ ಪೋರ್ಚುಗೀಸರನ್ನ ಗೆಲ್ಲುವಲ್ಲಿ ಸಂಭಾಜಿ ವಿಫಲರಾಗ್ತಾರೆ. ಸಂಭಾಜಿಯ ಮರಣ ಹೇಗಿತ್ತು? ಸಾವಿರದ ಆರುನೂರ ಎಂಬತ್ತ ಒಂಬತ್ತರಲ್ಲಿ ಔರಂಗಜೇಬನ ಸೇನಾಧಿಪತಿ ಮುಕರ್ರಬ್ ಖಾನ್ ಸಂಗಮೇಶ್ವರಕ್ಕೆ ದಾಳಿ ಮಾಡ್ತಾನೆ. ಈ ದಾಳಿಯಲ್ಲಿ ಮೊಘಲ್ ಸೈನ್ಯ ಸಂಭಾಜಿ ಮಹಾರಾಜರನ್ನ ಮತ್ತು ಅವರ ಸಲಹೆಗಾರ ಕವಿ ಕಶಾಲ್ರನ್ನ ಬಂಧನ ಮಾಡಿ ಬಹದ್ದೂರ್ಗಢಕ್ಕೆ ಕರೆದೊಯ್ಯಲಾಗುತ್ತೆ. ಔರಂಗಜೇಬ ಸಂಭಾಜಿ ಮಹಾರಾಜರ ಜೊತೆಗೆ ಎಷ್ಟು ಕ್ರೂರವಾಗಿ ನಡೆದುಕೊಳ್ತಾನೆ ಅಂದ್ರೆ ಸಂಭಾಜಿಯ ಬಟ್ಟೆಗಳನ್ನ ಬಿಚ್ಚಿ ಅದನ್ನ ತಾನು ಧರಿಸಿಕೊಂಡು ಅವಮಾನವನ್ನ ಮಾಡುತ್ತಾನೆ. ಮರಾಠ ಸಾಮ್ರಾಜ್ಯದ ಎಲ್ಲ ಕೋಟೆ ಕೊತ್ತಲಗಳನ್ನ, ಸಂಪತ್ತುಗಳನ್ನ ಮೊಘಲರಿಗೆ ಒಪ್ಪಿಸಿ ಇಸ್ಲಾಂಗೆ ಮತಾಂತರ ಆದರೆ ಸಂಭಾಜಿಯನ್ನ ಬಿಟ್ಟು ಕೊಡುವುದಾಗಿ ಔರಂಗಜೇಬ ಆಫರ್ ಕೊಡ್ತಾನೆ. ಆದ್ರೆ ಸಂಭಾಜಿ ಇದನ್ನ ತಿರಸ್ಕರಿಸ್ತಾನೆ. ಇದರಿಂದ ಕುಪಿತನಾದಂತಹ ಔರಂಗಜೇಬ ಸಂಭಾಜಿ ಮತ್ತು ಕವಿ ಕಶಾಲ್ರನ್ನ ಚಿತ್ರಹಿಂಸೆ ನೀಡಿ ಕೊಲ್ಲುವಂತೆ ಆದೇಶವನ್ನ ಮಾಡುತ್ತಾನೆ. ಹಾಗೆ ಪ್ರತಿ ಚಿತ್ರಹಿಂಸೆಯ ನಂತರ ನಿನ್ನ ನಿರ್ಧಾರದಲ್ಲಿ ಬದಲಾವಣೆ ಇದೆಯಾ ಅಂತ ಕೇಳ್ತಾನೆ. Sambhaji Maharaj ಮತ್ತು ಕವಿ ಕಶಾಲ್ರಿಗೆ ಹದಿನೈದು ದಿನಗಳ ಕಾಲ ಕ್ರೂರ ಚಿತ್ರಹಿಂಸೆಯನ್ನು ನೀಡುತ್ತಾರೆ. ಈ ಚಿತ್ರಹಿಂಸೆಯಲ್ಲಿ ಕಣ್ಣುಗಳನ್ನು ಕಿತ್ತು, ನಾಲಿಗೆಯನ್ನು ತುಂಡರಿಸಲಾಯಿತು, ಉಗುರುಗಳನ್ನು ಕೀಳಲಾಯಿತು, ಚರ್ಮವನ್ನು ಸುಲಿಯಲಾಯಿತು. ಪ್ರತಿ ಚಿತ್ರಹಿಂಸೆಯ ನಂತರ ನಿರ್ಧಾರದಲ್ಲಿ ಬದಲಾವಣೆ ಇದೆಯಾ ಅಂತ ಕೇಳ್ತಾ ಇದ್ರು. ಆದ್ರೆ ಸಂಭಾಜಿ ಯಾವುದೇ ಕಾರಣಕ್ಕೂ ಇಸ್ಲಾಂಗೆ ಮತಾಂತರ ಆಗುವುದಿಲ್ಲ ಅಂತ ಹೇಳ್ತಾನೆ. ತನ್ನ ನಿರ್ಧಾರವನ್ನ ಅಚಲವಾಗಿ ಇಟ್ಟುಕೊಂಡಿರ್ತಾನೆ. ಇನ್ನೂ ಅನೇಕ ಚಿತ್ರಹಿಂಸೆಗಳನ್ನ ನೀಡಲಾಗಿತ್ತು. ಕೊನೆಗೆ ಮಾರ್ಚ್ ಹನ್ನೊಂದು ಸಾವಿರದ ಆರುನೂರ ಎಂಬತ್ತ ಒಂಬತ್ತರಂದು ಸಂಭಾಜಿ ಮಹಾರಾಜರನ್ನ ವ್ಯಾಘ್ರನಕ ಅಂದ್ರೆ ಹುಲಿಯ ಉಗುರಿನಿಂದ ಮುಂಭಾಗ ಮತ್ತು ಹಿಂಭಾಗದಿಂದ ಹರಿಯಲಾಯಿತು, ಕೊಡಲಿಯಿಂದ ಶಿರಚ್ಛೇದ ಮಾಡಲಾಯಿತು. ಇದೆಲ್ಲವೂ ಪುಣೆಯ ಬಳಿ ಭೀಮಾ ನದಿಯ ದಡದಲ್ಲಿರುವಂತ ವಧುವಿನಲ್ಲಿ ನಡೆಯಿತು. ಇಷ್ಟಕ್ಕೆ ಬಿಡದ ಔರಂಗಜೇಬ ಸಂಭಾಜಿಯ ದೇಹದ ಭಾಗಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಭೀಮಾ ನದಿಗೆ ಎಸೆಯುವಂತೆ ಆದೇಶವನ್ನ ಮಾಡ್ತಾನೆ. ಸಂಭಾಜಿ ಎಷ್ಟೊಂದು ಜನಾನುರಾಗಿ ರಾಜನಾಗಿದ್ದ ಅಂದರೆ ಹೀಗೆ ಭೀಮಾ ತೀರ ನದಿಗೆ ಎಸೆದಂತಹ ತುಂಡುಗಳನ್ನ ಆ ವಧು ಹಳ್ಳಿಯ ಜನರು ಸಂಗ್ರಹಿಸಿ ಅದನ್ನ ಹೊಲಿದು ಅಂತಿಮ ಸಂಸ್ಕಾರವನ್ನ ಕೂಡ ನೆರವೇರಿಸ್ತಾರೆ. ಸಂಭಾಜಿ ಅಷ್ಟೊಂದು ಚಿತ್ರಹಿಂಸೆಯನ್ನ ಅನುಭವಿಸಿದ್ರು ಕೂಡ ಒಂದೇ ಒಂದು ಬಾರಿ ಕೂಡ ತನ್ನ ನಿರ್ಧಾರವನ್ನ ಬದಲಿಸಲಿಲ್ಲ. ಇಸ್ಲಾಂಗೆ ಮತಾಂತರಗೊಳ್ಳಲೂ ಇಲ್ಲ. ಇದೇ ಕಾರಣಕ್ಕೆ ಸಂಭಾಜಿ ಧರ್ಮವೀರರಾದರು. ಮುಂದೆ ಅವರನ್ನ ಧರ್ಮವೀರ ಸಂಭಾಜಿ ಮಹಾರಾಜ್ ಅಂತ ಕೂಡ ಕರೀಲಿಕ್ಕೆ ಶುರು ಮಾಡಿದರು. ಸಂಭಾಜಿ ಮಹಾರಾಜನ ಮರಣದ ಜೊತೆಗೆ ಮರಾಠ ಸಾಮ್ರಾಜ್ಯ ಸ್ವಲ್ಪ ಅಸ್ತವ್ಯಸ್ತವಾಗಿದ್ದಂತೂ ಸತ್ಯ. ಆದ್ರೆ ಯಾರು ತನ್ನನ್ನ ಯಾವೊಬ್ಬ ಕೂಡ ಸೋಲಿಸಲು ಸಾಧ್ಯವೇ ಇಲ್ಲ ಅನ್ನುವಂತಹ ಅಹಂಕಾರದಿಂದ ಮೆರೀತಾ ಇದ್ದನೋ ಅವನ ಅಹಂಕಾರವನ್ನ ಮುರಿಯಲಾಯಿತು. ಔರಂಗಜೇಬ ತನ್ನ ಜೀವನದ ಕೊನೆಯ ಇಪ್ಪತ್ತೈದು ವರ್ಷಗಳನ್ನ ಮರಾಠರನ್ನ ಎದುರಿಸುವಲ್ಲಿ ನಿರಂತರ ಯುದ್ಧದಲ್ಲಿ ಕಳೆದ. ಔರಂಗಜೇಬ ಮರಾಠರ ವಿರುದ್ಧ ತನ್ನ ಕಠೋರ ಯುದ್ಧವನ್ನ ಇನ್ನೂ ಹದಿನೆಂಟು ವರ್ಷಗಳ ಕಾಲ ಮುಂದುವರಿಸ್ತಾನೆ. ಆದರೂ ಮರಾಠ ಸಾಮ್ರಾಜ್ಯವನ್ನ ಪೂರ್ಣವಾಗಿ ವಶಪಡಿಸಿಕೊಳ್ಳಿಕ್ಕೆ ಆತನಿಗೆ ಸಾಧ್ಯವೇ ಆಗೋದಿಲ್ಲ. ಇದೇ ಖಿನ್ನತೆಯಿಂದ ಔರಂಗಜೇಬ ಸಾವಿರದ ಏಳ್ನೂರ ಏಳರಲ್ಲಿ ಮಹಾರಾಷ್ಟ್ರದ ಅಹ್ಮದ್ ನಗರದಲ್ಲಿ ಮರಣವನ್ನ ಹೊಂದ್ತಾನೆ. ಸಂಭಾಜಿ ಮಹಾರಾಜರ ಚಿತ್ರಹಿಂಸೆ ಮತ್ತು ಮರಣದ ಐವತ್ತು ವರ್ಷಗಳ ಒಳಗೆ ಅಂದರೆ ಸಾವಿರದ ಏಳ್ನೂರ ಮೂವತ್ತ ಏಳರಲ್ಲಿ ಮರಾಠ ಮತ್ತು ಜಾಟ್ ಮಿತ್ರ ಸೇನೆ ಒಟ್ಟು ಸೇರಿ ದೆಹಲಿಯನ್ನ ಪ್ರವೇಶಿಸಿ ಆಳ್ವಿಕೆಯನ್ನ ಕೂಡ ಮಾಡುತ್ತೆ. ಸಾವಿರದ ಐನೂರ ಐವತ್ತಾರರಲ್ಲಿ ಹೇಮು ಸ್ವಲ್ಪ ಸಮಯದ ಕಾಲ ಆಳ್ವಿಕೆಯನ್ನ ನಡೆಸಿದ. ಇದೆಲ್ಲವೂ ಕೂಡ ಸಂಭಾಜಿ ಮಹಾರಾಜರ ಮರಣದ ನಂತರ ನಡೆದಿರುವಂತಹ ಘಟನೆಗಳು. ಹೀಗೆ ಸಂಭಾಜಿ ಮಹಾರಾಜ್ ಭಾರತದ ಇತಿಹಾಸದ ವೀರ ಪುರುಷರಲ್ಲಿ ಅಗ್ರಗಣ್ಯ ಸ್ಥಾನವನ್ನ ಅಲಂಕರಿಸ್ತಾನೆ. ತಮ್ಮ ರಾಜ್ಯಾಡಳಿತ ಯುದ್ಧವನ್ನ ಮಾತ್ರ ಅಲ್ಲ, ಸಂಭಾಜಿ ಸ್ವತಃ ಸಾಹಿತ್ಯಾಸಕ್ತರಾಗಿದ್ದರು. ಸಂಸ್ಕೃತದಲ್ಲಿ ಪಾಂಡಿತ್ಯವನ್ನ ಹೊಂದಿದ್ದಂತಹ ಸಂಭಾಜಿ ಬುದ್ಧಭೂಷಣ, ನಖಿಷ್ಕ್, ನೈಕ್ವಾದ್ ಮತ್ತು ಸತ್ಯಾಕ್ ಸಂಸ್ಕೃತ ಗ್ರಂಥಗಳನ್ನು ಕೂಡ ಬರೆದಿದ್ದಾರೆ. ಇದು ಧರ್ಮವೀರ ಸಂಭಾಜಿ ಮಹಾರಾಜರ ಜೀವನ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.